ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ನ್ಯೂ ಬ್ಲಾಗಿಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ V V rider ಮಾತಾಡ್ತಿರೋದು. ಈಗ ಎಲ್ಲಿದ್ದೀನಪ್ಪ ಅಂದರೆ ಕಡೂರ್ನ ರೈಲ್ವೆ ಸ್ಟೇಷನಲ್ಲಿದ್ದೀನಿ, ನೋಡ್ತಾ ಇರ್ಬೋದು. ಏನಪ್ಪ ಬೈಕ್ ಬಿಟ್ಬಿಟ್ಟು ಇವತ್ತು ರೈಲ್ವೆ ಸ್ಟೇಷನಿಗೆ ಬಂದಿದ್ದೀನಿ ಅಂತ ನೋಡ್ತಾ ಇದ್ದೀರಾ? ಹೌದು, ನಾನೀಗ ಮಂತ್ರಾಲಯ ಹೊರಟಿದ್ದೀನಿ. ಇಲ್ಲಿಂದ ಅಂದರೆ ಕಡೂರಿಂದ ಕಡೂರಿಂದ ನಾನು ಬೆಂಗಳೂರು ಹೋಗ್ಬಿಟ್ಟು ನಾನು ಆ್ಯಕ್ಚುಲಿ ಮಂತ್ರಾಲಯ ಹೋಗ್ತಾ ಇರೋದು. ಕಡೂರಿಂದನೂ ಕೂಡ ಟ್ರೈನ್ಸು ಇದ್ದಾವೆ. ಯಾವ್ಯಾವತ್ತು ಅಂದರೆ ಗುರುವಾರ, ಭಾನುವಾರ ಹಾಗೂ ಮಂಗಳವಾರ ನಿಮಗೆ ಕಡೂರಿಂದ ಡೈರೆಕ್ಟು ಮಂತ್ರಾಲಯ ಟ್ರೈನ್ಗಳು ಸಿಗ್ತವೆ. ಕಡೂರಿಂದನೂ ಕೂಡ ನಿಮಗೆ ಮಂತ್ರಾಲಯಕ್ಕೆ ಡೈರೆಕ್ಟು ಟ್ರೈನ್ಗಳು ಸಿಗ್ತವೆ. ಯಾವ್ಯಾವಾಗ ಅಂದರೆ ಮಂಗಳವಾರ ಹಾಗೂ ಗುರುವಾರ ಹಾಗೂ ಭಾನುವಾರ ಸಿಗುತ್ತೆ ಡೈರೆಕ್ಟು ಟ್ರೈನು ಮಂತ್ರಾಲಯ. ಏನು ಟೈಮಿಂಗ್ಸ್ ಅಂದರೆ ಒಂದು ಹದಿನೇಳಕ್ಕೆ, ಒಂದು ಕಾಲಿಗೆ ಇಲ್ಲಿ ಕಡೂರು ಸ್ಟೇಷನ್ ಬಿಟ್ಟರೆ ನೀವು ನೈಟು ಒಂಬತ್ತುವರೆಗೆ ಮಂತ್ರಾಲಯ ಇರ್ತೀರ. ಯಾವತ್ತಪ್ಪ ಅಂದರೆ ಅದು ಮಂಗಳವಾರ ಮತ್ತು ನಿಮಗೆ ಗುರುವಾರ ಇರುವಂಥ ಟ್ರೈನು. ಇನ್ನು ಭಾನುವಾರ ಟ್ರೈನ್ ಬಂದ್ಬಿಟ್ಟು ಮೂರು ಕಾಲಿಯಿಂದ ಹನ್ನೊಂದುವರೆ, ಮೂರು ಕಾಲಿಗೆ ಇಲ್ಲಿ ಬಿಡ್ತಾನೆ, ಹನ್ನೊಂದುವರೆಗೆ ಮಂತ್ರಾಲಯ ಇರ್ತಾನೆ ಭಾನುವಾರ ಟ್ರೈನು. ಇಷ್ಟು ಮಾಹಿತಿ. ಮೂರು ಟ್ರೈನು ಮೂರು ದಿನ ಇರ್ತವೆ, ಮಂಗಳವಾರ, ಗುರುವಾರ, ಭಾನುವಾರ. ಇಲ್ಲಿಂದ ಡೈರೆಕ್ಟ್ ಹೋಗೋರು ನೀವು ಹೆಲ್ಪ್ ಆಗುತ್ತೆ, ನೋಡ್ಕೊಳ್ಳಿ. ಹಾಗಾಗಿ ನಾವು ಬೆಂಗಳೂರಿಂದ ಹೋಗ್ತೀರ, ಬೆಂಗಳೂರಿಂದ ಡೈಲಿ ಟ್ರೈನ್ಗಳಿದ್ದಾವೆ, ನೀವು ಚೆಕ್ ಮಾಡ್ಕೊಳ್ಳಿ, ಓಕೆನಾ? ನಾವು ಇವತ್ತು ಬಂದುಬಿಟ್ಟು ಶನಿವಾರ ಬೆಂಗಳೂರಿಗೆ ಹೋಗ್ಬಿಟ್ಟು ನೈಟ್ ಹನ್ನೊಂದುವರೆ ಟ್ರೈನಿಗೆ ಹೊರಟಿರೋದು. ಹಾಗಾಗಿ ನೋಡ್ತಾ ಇರ್ಬೋದು, ಬೆಂಗಳೂರಿಗೆ ಎಂಬತ್ತು ರೂಪಾಯಿ ಒಂದು ಟಿಕೆಟ್ ತೊಗೊಂಡಿದ್ದೀನಿ ಈಗ. ಆ್ಯಕ್ಚುಲಿ ಮೂರು ಜನ ಟಿಕೆಟ್ ತೊಗೊಂಡಿರೋದು ಇನ್ನೂರ ನಲ್ವತ್ತು ರೂಪಾಯಿ, ಎಂಬತ್ತು ರೂಪಾಯಿ ಒಂದು ಟಿಕೆಟು. ಇಲ್ಲಿಂದ ನಾನು ಯಶವಂತಪುರ ಯಶವಂತಪುರ ಯಶವಂತಪುರಕ್ಕೆ ಹೋಗ್ತಾ ಇರೋದು. ಅಲ್ಲಿಂದ ಮೆಜೆಸ್ಟಿಕ್ ಹೋಗ್ಬಿಟ್ಟು ಅಲ್ಲಿಂದ ನಾನು ಮಂತ್ರಾಲಯ ಹೋಗೋದು. ಹನ್ನೊಂದುವರೆ ಟ್ರೈನು. ಅಲ್ಲಿ ಎಷ್ಟಾಗುತ್ತೆ ಏನು ಅಂತೇಳಿ ಮುಂದೆ ಮಾಹಿತಿ ಕೊಡ್ತೀನಿ. ಮಂತ್ರಾಲಯ ವೀಡಿಯೋಸ್ನ ಫುಲ್ಲು ಸೀರೀಸ್ನ ನೋಡಿ, ನಿಮಗೆ ಹೆಲ್ಪ್ ಆಗುತ್ತೆ. ಯಾಕಂದರೆ ಪ್ರತಿಯೊಂದು ಮಾಹಿತಿ ಕೊಡ್ತೀನಿ, ಎಷ್ಟು ಕಾಸ್ಟ್ ಆಗುತ್ತೆ ಏನು ಎಂತು ಅಂತೇಳಿ ಪ್ರತಿಯೊಂದು ಅಪ್ಡೇಟ್ ಕೊಡ್ತಾ ಇರ್ತೀನಿ. ಈ ವಿಡಿಯೋನ ಫುಲ್ ನೋಡಿ. ಆಲ್ರೆಡಿ ನಾಲ್ಕೂವರೆ ಐದು ಗಂಟೆ ಯಶವಂತಪುರ ಟ್ರೈನ್ ಇರೋದು, ಒಬ್ಬರು ಬಂದಿಲ್ಲ, ಇಷ್ಟು ಜನ ಹೊರಟಿರೋದು, ಏನು ಕತೆ?
ಓಕೆ, ಟೋಟಲ್ ಇಲ್ಲಿಂದ ಕಡೂರಿಂದ ಟೋಟಲ್ ಏಳು ಜನ ಹೊರಟಿರೋದು.
ಹಾಂ
ಇನ್ನು ಇಬ್ಬರು ಬೆಂಗಳೂರಿಂದ ಬರ್ತಾರೆ.
ಹ್ಞೂ
ಈ ಟ್ರೈನು ಐದು ಗಂಟೆಗೆ ಬರುತ್ತೆ, ಅಷ್ಟರೊಳಗೆ ಬರ್ತೀವಿ ಅಂತ ಫೋನ್ ಮಾಡಿದ್ದಾರೆ.
ಹ್ಞೂ ಹ್ಞೂ ಹೌದಾ?
ನೋಡೋಣ.
ಈಗ ಟೋಟಲ್ ಒಂಬತ್ತು ಜನನಾ?
ಟೋಟಲ್ ಒಂಬತ್ತು ಜನ.
ಒಂಬತ್ತು ಜನ, ಒಬ್ಬನೂ ಬಂದಿಲ್ಲ. ನಾಲ್ಕೂವರೆ ಆಯ್ತು. ನೋಡೋಣ, ಕಾಯೋಣ, ಹೋದ್ ಸತಿ ಹಂಗೆ ಏನಾರು ಕೈ ಕೊಡ್ತಾರ ಬರ್ತಾರ ಅಂತ.
ಏನಿಲ್ಲ, ಹೋದ್ಸಲಿ ಹಂಗೆ ಲಾಸ್ಟ್ ಟೈಮಿಗೆ ಎಂಟ್ರಿ ಆಗ್ತಾರೆ.
ಲಾಸ್ಟ್ ಟೈಮಿಗೆ ಎಂಟ್ರಿ ಆಗ್ತದೆ ಅಷ್ಟೇ. ಹೋದ ಸತಿ ನೀವು ವೀಡಿಯೋದಲ್ಲಿ ಆ್ಯಕ್ಚುಲಿ ನೋಡಿರ್ಬೋದು ಮಂತ್ರಾಲಯ ಸೀರೀಸ್ನ, ಅದರಲ್ಲೂ ಕೂಡ ಕಡೂರಿಂದನೇ ಹೋಗಿದ್ದು. ನಾವು ಈಗ ಕಡೂರಿಂದ ಮಂತ್ರಾಲಯ ಹೋಗ್ತಿರೋದಕ್ಕೆ ನನ್ನ ಸ್ನೇಹಿತ ಅಫಾನ್ ಅವರು ಬೀಳ್ಕೊಡುಗೆ ಕೊಡೋಕ್ಕೆ ಬರ್ತಾ ಇದ್ದಾರೆ
ಓ ಬಾರೋ ಅಪರೂಪದ ಮುಳ್ಳಂದಿ ಬಾಬಾ.
ಕಡೂರು ಸ್ಟೇಷನಿಗೆ. ಅಫಾನ್ ಅವರೇ, ಏನು ಸಮಾಚಾರ?
ಹೇಳ್ಬೇಕು ಮತ್ತೆ ಏನು ಸಮಾಚಾರ?
ಈಗ ಏನೋ ಮಂತ್ರಾಲಯ ಹೋಗ್ತಾ ಇದ್ದೀವಿ, ನಮ್ಮನ್ನ ಬೀಳ್ಕೊಡುಗೆ ಕೊಡೋಕ್ಕೆ ನಮ್ಮ ಅಫಾನ್ ಅವ್ರು ಬಂದಿದ್ದಾರೆ ರೈಲ್ವೆ ಸ್ಟೇಷನಿಗೆ.
ಬಂದಿದ್ದೀವಿ ರೈಲ್ವೆ ಸ್ಟೇಷನ್ಗೆ.
ಹಾಗಾಗಿ
ಫಸ್ಟ್ ಹೇಳ್ತಿದ್ರೆ ಗಾಡಿ ತಗೊಂಡು ಡೈರೆಕ್ಟ್ ಇಲ್ಲಿಗೆ ಬರ್ತಿದ್ವು ನಾವು.
ಓ ಹಂಗೆ ನೀವು ಆ ಕಡೆಗೆ ಹೋಗಿ ಈ ಕಡೆಗೆ ಬಂದ್ರಾ?
ಹ್ಞೂ ಹಾಂ
ಏನು ಮಾಡೋದು, ರೈಲ್ವೆ ಸ್ಟೇಷನ್ ಶುದ್ಧ ಐತೆ, ಆ ಕಡೆ ಇರ್ತೀವೋ ಈ ಕಡೆ ಇರ್ತೀವೋ ನೀವು ಕೇಳಬೇಕು.
ಡೈರೆಕ್ಟಾಗಿ ಹಂಗೆ ಸುಯ್ ಅಂತೇಳಿ ಸುಯ್ ಅಂತ ಹಿಂಗೆ ಬಂದ್ಬಿಡ್ತಿದ್ವು ಗಾಡಿಗೆ.
ಅಯ್ಯೋ ಏನಾಗಲ್ಲ ಆತ, ಇರ್ಲಿ ನಡೆದಿ.
ಈಗ ಮತ್ತೆ ಅಲ್ಲಿ ಮಟ್ಟ ನಡ್ಕೊಂಡು ಹೋಗ್ಬೇಕು.
ವಿನಯ್ ಅಂತಾನೆ, ನಾವು ಪಾಪು ಅಂತ ಕರೆಯೋದು. ಹಾಯ್ ಅಂದ್ಬಿಡು. ನೋಡಿ ಎಲ್ಲರೂ ಬಂದಿದ್ದಾರೆ. ನಮ್ಮ ಅಪ್ಪನು ಹಾಯ್ ಅನ್ನಿ. ಇವರು ಅಜಯ್ ಹೋಸದಿ ನೋಡಿರ್ಬೋದು ಬ್ಲಾಗಲ್ಲಿ. ಇವರು ಹೊಸಬ್ರು. ನೇಮು ಲೋಹಿತ್ ಅಂತನಾ?
ಲೋಹಿತ್ ಲೋಹಿತ್
Okay sir. ಇವರು ಅಜಯ್ ಹೋಸದಿ ನೋಡಿದ್ರಲ್ಲ ಅವರೇನೆ. ಓಕೆನಾ? ಎಲ್ಲರೂ ಬಂದಾಯ್ತು. ಇನ್ನೇನು ಇಲ್ಲಿಂದ ಟ್ರೈನ್ ಬರೋದೊಂದೇ ಬಾಕಿ.
ಸರಿ ಸರಿ ಸರಿ.
ಇಲ್ಲಿಂದ ಟ್ರೈನ್ ಬರೋದೊಂದೇ ಬಾಕಿ. ಹೋಗೋಣ ನೋಡಪ್ಪ.
ಹ್ಯಾಪಿ ಜರ್ನಿ ಮಮ್ಮ, happy journey.
Okay, thank you. Full rush ಐತೆ ಯಡಿಯೂರಪ್ಪ, ಸೀಟ್ ಅಂತೂ ಸಿಗಲ್ಲ ಅಂತ ಕನ್ಫರ್ಮ್ ಆಯ್ತು ನನಗೆ. ಅಯ್ಯಯ್ಯೋ ಭಗವಂತ, ಏನ ಸೀಟ್ ಬಿಡ ಆತ ಬಾ ನಮ್ಮ ಜೊತೆ ಹೋಗೋಣ. Full rush, full rush.
Full rush, seat ಏನ್ ಸಿಗಲ್ಲ, ಬರ್ರಿ ಇಲ್ಲೇ.
ಇಲ್ಲ ಇಲ್ಲೇ ನಿಂತ್ಕೊಂಬಿಡಂಬಲ್ಲ. ಹ್ಞೂ, ಅವನಿನ್ನ ಕರ್ಕೊಂಡು ಹೋಗೋಣ ಬಾ. ಮತ್ತಿನ್ನ ಡೋರಿಗೆ ಹೋಗ್ಬಿಡಂ ಬಾ ಪಾಪು. ಹಾಂ, ಸೀಟ್ ಇಲ್ಲ ಫುಲ್ಲು. ನೋಡಿ ಎಲ್ಲರೂ ಈಗ ಆರಾಮಾಗಿ ಕುತ್ಕೊಂಡಿದ್ದೀವಿ ಅಷ್ಟೂ ಆರಾಮಾಗಿ. ನಮ್ಮ ಅಜಯ್ ಅವ್ರು ಮಾತ್ರ ನಿಂತಿದ್ದಾರೆ, ನಮ್ಮ ಅಜಯ್ ಅವ್ರು ಕೂತಿದ್ದಾರೆ. ಹಾಗಾಗಿ ಎಲ್ಲರೂ ಆರಾಮಾಗಿ ಸೀಟಲ್ಲಿ ಕುತ್ಕೊಂಡ್ಬಿಟ್ಟಿದ್ದೀವಿ. ಈಗ ಬೆಂಗಳೂರು ಹೋಗೋ ತನಕನೂ ಇಷ್ಟೇ ಜೀವನ, ಏನೂ ಮಾಡೋಂಗಿಲ್ಲ. ಈ ರಶಲ್ಲಿ ಹೋಗಲೇಬೇಕು. ಹಾಗಾಗಿ ಮಾಡ್ತೀವಿ. ನೋಡಿ ಸ್ನೇಹಿತರೆ, ನಮ್ಮ ನ್ಯೂ ಸಬ್ಸ್ಕ್ರೈಬರಿಗೆ ಒಂದು ಚಾಕ್ಲೇಟ್ ಕೊಡ್ತಾ ಇದ್ದೀನಿ. ತೋಳ ಹಾಯ್ ಅಂದ್ಬಿಡು.
ಹಾಯ್
ಹಾಯ್ ಅನ್ನು. ನಮ್ಮ ನ್ಯೂ ಸಬ್ಸ್ಕ್ರೈಬರು, ಹಾಗಾಗಿ ಒಂದು ಚಾಕ್ಲೇಟ್ ಕೊಟ್ಟಿದ್ದೀನಿ
ಹಾಯ್, ನಿಂತ್ಕೋ, ನಿಂತ್ಕೊಂಡು ಮಾಡು.
ಹಾಯ್
ನೋಡ್ರಾ.
ಹಾಯ್ ವೈಭವಣ್ಣ, ಚೆನ್ನಾಗಾಗ್ಲಿ, silver play button ಬರ್ಲಿ.
Thank you, thank you. Okay, thank you.
Thank you thank you ಚಿನ್ನ.
ನಮ್ಮ ನ್ಯೂ ಸಬ್ಸ್ಕ್ರೈಬರಿಗೆ ಒಂದು ಚಾಕ್ಲೇಟ್ ಕೊಟ್ಟಿದ್ದೀನಿ. ಹಾಗಾಗಿ ಈಗ ಹಾಂ ಈ ಕಡೆ ಬಾ. ಹೆಂಗನ್ನಿಸ್ತು ನನ್ನ ಜೊತೆ ಮಾತಾಡಿ ಇಷ್ಟ ತನಕ? ಈ ಕಡೆಗೆ ಬಾ, ಒಂಚೂರು ಬೆಳಕಿ ಬಾ.
ಚೆನ್ನಾಗ್ ಅನ್ಸ್ತು ಅಣ್ಣ,
ಮುಂದಕ್ಕೆ ಬ್ಯಾಗ್ ಬಿಡು ಕೆಳಗೆ.
ಹೆಂಗನ್ನಿಸ್ತು ನಿನಗೆ ನನ್ನ ಜೊತೆ ಮಾತಾಡಿ ಇಷ್ಟ ತನಕ?
ಚೆನ್ನಾಗ್ ಅನ್ಸ್ತು.
ಹಾಂ
ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಅಣ್ಣಂಗೆ ಸಿಲ್ವರ್ ಪ್ಲೇ ಬಟನ್ ಸಿಗ್ಲಿ.
ಹಾಂ Okay,
Like and share and subscribe.
thank you.
ಪ್ರೀತಿ, ಪ್ರೋತ್ಸಾಹ, ಬೆಂಬಲ ಹಿಂಗೆ ಇರಲಿ ಚಿನ್ನ.
ಅವ್ರ ಮದರು, ಓಕೆನಾ? ಆಯನಿ ಮ್ಯಾಮ್, ಹೊಸ್ತಾ ಸಿಕ್ಕಿರಿ, ನಿಮ್ಮ ಹೆಸರು ಗೊತ್ತಾಗಲಿಲ್ಲ.
ಹಾಯ್, ನೈಸ್. ರಮಾ ಅಂತ ಹೇಳಿ.
ಹಾಂ, ರಮಾ ಅಂತೇಳಾ?
ರಮಾ,
ಓಕೆ ಮ್ಯಾಮ್, thank you. ನಿಮ್ಮ ಜೊತೆ ಮಾತಾಡಿ ತುಂಬಾ ಖುಷಿ ಆಯಿತು. ನಿಮ್ಮ ಮಗ ಭಾಳನೇ ತುಂಬ ಚೂಟಿ ಇದ್ದಾನೆ, ಓಕೆನಾ?
nice meeting with you. ಹಾಂ,
ಸಪೋರ್ಟ್ ಮಾಡಿ, ಏನೋ ಒಂದು ಮಾಡ್ತಾನೆ, ಓಕೆನಾ?
Okay, thank you ಪಾ.
Thank you, thank you. ನೋಡಿ ಅಣ್ಣಯ್ಯ, ಅಣ್ಣಯ್ಯ ಏನು ಮನ್ಕೊಂಡಿಲ್ಲ ಅಂತ ಗೊತ್ತು, ಡೌ ಮಾಡ್ಬೇಡ, ಹೇಳು ಒಂಚೂರು ಹೇಳಣ.
ಬರೀ ಡೌಗಳು, ಬರೀ ಡೌಗಳು ನಿಂದು.
ಅಣ್ಣಯ್ಯ ಏನು ಸಮಾಚಾರ, ಹೆಂಗಿದೆ ರೈಡು ಅಲ್ಲಿ? ಸೊ ಜರ್ನಿ
ಟೈಮ್ನ.
ಸೂಪರ್ ಆಗೈತೆ,
ಸೂಪರ್
ಸೂಪರ್ ರೈಡ್ ಇದು.
ಸಾರಿ, ಮಿಸ್ಟೇಕ್ ಆಗಿದೆ.
ಹಳ್ಳ ಕೊಳ್ಳ ಏನು ಕಾಣಿಸ್ತಿಲ್ಲ.
ಫುಲ್ಲು
ನೈಸ್ ಜರ್ನಿ,
ಜಾಲಿ ಜಾಲಿ.
ನೈಸ್ ಆಗಿದೆ, ನೈಸ್ ಜರ್ನಿ.
ಹಾ, ಜರ್ನಿನಾ? ಓಕೆ, ಈಗ
ಜಾಲಿ ಜಾಲಿ,
ಜಾಲಿ ಎಲ್ಲ ಜಾಲಿ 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 ಎಲ್ಲ ಜಾಲಿ ಎಲ್ಲ ಖಾಲಿ
ಜಾಲಿ ಜಾಲಿ
ಎಲ್ಲ ಖಾಲಿ ಖಾಲಿ.
ಖಾಲಿ ಬರ್ಬೇಕಾರೆ
ನೀನ್ ಬರ್ತಾ ಇಲ್ಲ, ಹೋಗ್ತಾ ಇರೋದು ಜಾಲಿ
ಅದೇ ಹೋಗ್ತಿರೋದೇ ಜಾಲಿ
ಈಗ ಹೋಗ್ಬೇಕಾದ್ರೆ ಜಾಲಿ, ಬರ್ತಾ ಬರ್ತಾ ಖಾಲಿ ಖಾಲಿ
ಬರ್ಬೇಕು.
ಖಾಲಿ ಖಾಲಿ.
ಖಾಲಿ ನಂಗಾಗಿ.
ಎಲ್ಲ ಖಾಲಿ.
ಆದ್ರೂ ಈಗ ಹೋಗ್ಬೇಕಾದ್ರೆ ಒಬ್ರು ಜೋಶ್ ಆಗಿದ್ದಾರೆ, ತುಂಬಾ ಜೋಶ್ ಆಗಿದ್ದಾರೆ.
ಅಲ್ಲಿ ಇದೆ.
ಅವನು ವಿಡಿಯೋ ಮಾಡು, ಝೂಮ್ ಮಾಡು.
ಅವ್ನು ನೋಡಿ ಒಂದ್ ಕಡೆ ನೋಡ್ಕೊಂಬಿಡಿ. ಆಹಾ, ಹೆಂಗೋ ಇದೆಯಾ ಕಂದ.
ಏನೋ ಕಂದಲೇ, ಏನೋ ಏನೋ ಏನೋ.
ಏ ಬ್ಯಾಟ್ರಿ ಬಿಡ್ತಾರ ಗುರು, ನೋಡು ಮಕ ನೋಡ್ರಿ ಇವನೇ. ಅಣ್ಣ ಬ್ಯಾಟ್ರಿ ಬಿಟ್ಟಿದ್ದಕ್ಕೆ thanks.
ಇರ್ಲಿ ಇರ್ಲಿ.
Thank you ಅಪ್ಪಿ, thank you ಅಪ್ಪಿ. ಬಲ್
ಕೊಟ್ರ ಐವತ್ತು ರೂಪಾಯಿ ಒಂದು ಸ್ಪ್ರೇಗೆ, ಸತ್ಯ ಹೇಳ, ಕೊಟ್ರ ಐವತ್ತು ರೂಪಾಯಿ ಸ್ಪ್ರೇಗೆ ಗುಂಡೆ ಸತ್ತಿದ್ದನು ಈ ಬೋಳಿ ಇದ್ದೆ ಅಂತ ಅವನು.
ಅದಕ್ಕೆಲ್ಲ ಗೆಲ್ಲ ಅವನಿಗೆ ನನ್ನ ಮಗ ನನ್ನ ಫೋಟೋ ಅವನ ಇದ್ರ ಮೇಲೆ ಹಾಕ್ಸ್ಕೊಂಡು
ಹ್ಞೂ
ಹೇಳಬೇಕಾ?
ನೀನ್ ಅದಕ್ಕೂ ಡಬಲ್ ಮಾಡ್ಬೇಕಲ್ಲಿ.
ಎದ್ದು ಹೇಳ್ತಾನೆ ಏನು?
ನಾನು ಕೂತಾಗ ಅವನು ಹೇಳೋದು ಸಮಾಧಿ ಮುಂದೆ.
ನೀ ಪೂರ್ತಿ ಮಕ್ಕಳು ಮಂಗಸ್ತಾರ ನಿನ್ನಲ್ಲಿ
ಸಮಾಧಿಯಿಂದ ಎತ್ತಿ ಹೇಳಿ ಮತ್ತೆ ಮಲಗಿಸ್ತಾರೆ.
ಇಲ್ಲ, ನಮ್ಮ ಕಡೆ ಕೂರಿಸ್ತಾರೆ ಮಚ್ಚ, ನಮ್ಮ ಕಡೆ ಕೂರಿಸ್ತಾರೆ, ಮಲಗ್ಸಲ್ಲ. ಕೈಂಡ್ ಇನ್ಫಾರ್ಮೇಶನ್ ಯಾವ್ದ್ರಾಗೆ
ಇದನ್ನ ಮಂಗಸ್ತಾರ್ತಾನೆ ಆರಡಿ ಮೂರಡಿ ಸಿಗುತ್ತಲ್ಲ, ತೆಗೆದ್ಬಿಟ್ಟು ತೋರಿಸ್ತಾರೆ.
ಇಲ್ಲ. ಅಲ್ಲಿ ಸ್ವಲ್ಪ ಸೈಡಿ ಬೈಲೆ.
ಪಕ್ಕದಲ್ಲಿ ನಾನು ಕೂತ್ಕೊಂಡು ನಿನಗೆ ರಕ್ತ ಬಿಟ್ಟು
ಏ ಮಚ್ಚ, ಆಸೆ ಪಡ್ಬೇಡ ಮಚ್ಚ, ನನ್ ಗುಂಡಿ ಪಕ್ಕಕ್ಕೆ ನೀನ್ ಯಾಕಲ್ಲ ಬತ್ತೀಯ?
ಗುಂಡಿ ಪಕ್ಕದಲ್ಲ ಗುಂಡಿ
ಅಲ್ಲೂ ಪ್ರೈವಸಿ ಕೊಡಲ್ಲ ನಿಮ್ಗೆ.
ಅಯ್ಯಪ್ಪ ಅಣ್ಣ, ಅಲ್ಲೂ ಬಿಡಲ್ಲ ಅಂತ ಇವನು, ಬೇತಾಳ ನನ್ನ ಮಗ ಇವನು.
ಅಲ್ಲಿ ನೀನು ಕೂರ್ಸಿರ್ತಾರಲ್ಲ, ಅಲ್ಲೂ ಬಂದು ನಿನ್ ಪಕ್ಕ ಕೂತ್ಕೊಂಡು ಕನ್ನಡಕ ಹಾಕಿ ನಿನಗೆ ಕುಳ್ ನನ್ನ ಮಗನೇ ಹೋಯ್ದೆ ಹೋಗು
ಇಷ್ಟಲ್ಲ ಮಚ್ಚ, ಸಾಕು ಮಚ್ಚ, ಇಷ್ಟು ಪ್ರೀತಿ ಇದ್ರೆ ಸಾಕು ಚಿನ್ನ.
ಪ್ರೀತಿ ಅಲ್ಲ.
ಸಾಯೋವರೆಗೂ ಮರೆಯಲ್ಲ ಚಿನ್ನ. Thank you, thank you ಚಿನ್ನ, thank you ಅಪ್ಪಿ, thank you ಅಪ್ಪಿ.
ಓ ಗಿರೀಶ್ ಅವರೇ, thank you. ಒಂದು ಕಂಟೆಂಟಿಗೋಸ್ಕರ ಒಬ್ಬ ವ್ಯಕ್ತಿನ ನೀನು ಈ ರೇಂಜಿಗೆ ಕರ್ಕೊಂಬಂದಿದೀಯಾ.
ಅಲ್ಲಲ್ಲ, ನನ್ನ ಫೋನಲ್ಲಿ ನಿನ್ನ ನನ್ನ ಫೋನಲ್ಲಿ ನಿನ್ನ ಹೆಸರು
ನಿನ್ನ ಪ್ರತಿಭೆಗಳು ಇನ್ನೂ ಹೊರಗೆ ಬರಬೇಕು.
ಇಲ್ಲ ಕಣ, ಇನ್ನೊಂದಿಬ್ರು
ಕೂಡ ಅದೇ ಇರೋದು, ದುಶ್ಮನ್ ಅಂತಾನೆ ಇರೋದು.
ಆ
ಕರ್ಕೊಂಬರ್ಬೇಕಾಯ್ತು, ಮಿಸ್ ಆಗಿದ್ದಾರೆ. ಇನ್ನೊಂದಿಬ್ರು ಮಿಸ್ ಆಗಿದ್ದಾರೆ.
ಇಲ್ಲ ಇಲ್ಲ, ನಮ್ಮಲ್ಲಿ ಒಬ್ಬ ಪ್ರತಿಭೆ ಸ್ವಿಮ್ಮಿಂಗ್ ಮಾಸ್ಟರ್ ಒಬ್ರು ಬರ್ತಾ ಇದ್ದಾರೆ ಅಲ್ಲಿಂದ.
ಅವನು ಟ್ರೈನ್ ಸಿಗೋದೇ ಡೌಟ್ ಇತ್ತು.
ಇಲ್ಲ ಅಣ್ಣ, ಮಂತ್ರ ಇದ್ರಾಗ ಧರ್ಮಸ್ಥಳದಾಗ ಏನಾಯ್ತು ಗೊತ್ತಾ ಒಂದು ಇನ್ಸಿಡೆಂಟು.
ಹೇಳಿದೆ ಬಿಡಪ್ಪ.
ನಿಂತಿದೀವಣ್ಣ, ನಾವಿಬ್ರು ಫೋಟೋ ಹೊಡ್ಕೊಂತಿದೀವಿ,
ಹೆಂಗ ಡೈ ಹೊಡೆದ ಗುರು, ಡೈ ಹೊಡೆದಿದೆ ಗೊತ್ತಿಲ್ಲ ನಮಗೆ.
ಡೈ ಹೊಡೆದವನೇ ಹೋಗ್ಬಿಟ್ಟವನೇ, ಅಲ್ಲಿ ಯಾರೂ ಇಲ್ಲ, ಉಸಿರು ಎಳಿತವನಲ್ಲೇ ಲಾಸ್ಟು.
ಆಮೇಲೆ ಯಾರು ಹೇಳ್ಕೊಂಡಿದ್ದ ಅವನಾಗೆ ಬಂದು
ಅವ್ರು ಇನ್ನೂ ಬೇರೆ ಇದ್ದಲ್ಲಿ
ಇನ್ನೊಬ್ಬ ಯಾರೋ ಹೋಗಿ ಹೇಳ್ಕೊಂಡಿದ್ದು, ಅವನು ಹೋಗ್ಲಿ ಇದ್ರ ಕುಕ್ಕೆ ಸುಬ್ರಹ್ಮಣ್ಯದ ಬಂದ್ಬಿಟ್ಟು, ಅಣ್ಣ ನೀನೇ ಅಲ್ಲೇ ನೀರು ಬಿದ್ದಿದ್ದು, ಕಾಪಾಡಿದ್ ನಾನೇ ಅಂತಾನೆ.
ಅಲ್ಲಿ
ನಮ್ಮ ಮನೆ ಬರೋಕ್ಕೆ ಓನಣ್ಣ ಇವನ್ ತಿಥಿಗೆ ನಾವು ಹೋಗ್ಬೇಕಿತ್ತೀಗ, ಸದ್ಯಕ್ಕೆ ಉಳ್ಸಿದ್ಯಾ ನಂಗೆ ಆತು.
ಅಲ್ಲೇ ಬಂದು
ಬಿದ್ದಿದ್ದಿಲ್ಲಿ ಗ್ಯಾಪಿಸ್ಕೊಂಡಿದ್ದಲ್ಲಿ.
ಹ್ಞೂ ಹಂಗಾಗಿ ಆಧಾರ ಹೋಗ್ಲಿ ಗುರು, ಕೂರ್ಸಿದೀವಿ, ನೀರು ಕುಡ್ದವನೆ, ಸುಸ್ತಾ ಇದ್ದಾನೆ ಮಚ್ಚ, ತಡೆ ಐದು ನಿಮಿಷ ಈಜು ಹೊಡ್ಕೊಂಡ್ ಬರ್ತೀನಿ ಅಂದ್ರೆ.
ಅವನಷ್ಟು ಏನಲ್ಲೋ ಮತ್ತೆ ಹೋಗ್ತೀನಿ ಮತ್ತೆ ಹೋಗ್ತೀನಿ ಅಂದಾನೆ ಅವನು.
ಅಬ್ಬ ನೀನು ತುಂಬಾ ಲೆಜೆಂಡ್ ಪ್ಲೇಯರು, ಇಲ್ಲೆಲ್ಲ ಆಡಬಾರ್ದು ಬಾ ಅಂತೇಳಿ
ಒಂದು ಬೇರೆ ಪಿಚ್ ಇರ್ತದೆ, ಅಮಿಕ್ಕೊಂಡು ಅಲ್ಲಿ ಹೋಗಿ ಬೌಲಿಂಗ್ ಕಲ್ತ್ಕೊಳ್ಳಿ.
ಕರ್ಕೊಂಬಂದಿದ್ದೀವಿ.
ಇಂಥವಕ್ಕೆಲ್ಲ ನೀನಿಲ್ಲ ಬೇರೆದಕ್ಕೆ ಹೋಗಂತ.
ಇಂಟರ್ನ್ಯಾಷನಲ್ ಸ್ಪೋರ್ಟ್ಸ್ ನ ಲೋಕಲ್ ಅಲ್ಲಿ ಆಡೋದು.
ಆಡಬಾರ್ದು ಬಾ ಕಂದ ಅಂತೇಳಿ ಕರ್ಕೊಂಬಂದು. ಬನ್ನಿ ಬನ್ನಿ ಮೆಜೆಸ್ಟಿಕ್ಕಿಗೆ ಹೋಗೋಣ.
ಪಾಪು ಮಲಗಿದೆ ಇನ್ನ.
ಇನ್ನು ಪಾಪ ಮಲಗಿದೆ, ಎದ್ದಿಲ್ಲ ಅಣ್ಣ. ನಿದ್ದೆ ಆಯ್ತಾ? ಚೆನ್ನಾಗಾಯ್ತಾ?
ಅವ್ನ್ ಟ್ರೈನ್ ಏರ್ ಔಟ್ ಮಾಡ್ದಂಗ್ ಮಾಡ್ತಾನ ಬಾಯಲ್ಲಿ.
ಸ್ನೇಹಿತರೆ ಸ್ನೇಹಿತರೆ ಈಗ ನಾವು ಯಶವಂತಪುರ ಬಂದೇವೆ. ಓ ಇಳೀತಿದ್ದೀನಿ ಏನೋ ಹೇಳ್ರು ನೋಡ್ರಪ್ಪ, ಯಶವಂತಪುರ ಇಳಿದ್ಬಿಟ್ಟು. ಅಯ್ಯೋ ಕತ್ಲೆ ಯಾವನು ಕಾಣ್ತಿಲ್ಲ, ಅಯ್ಯೋ ಮಾಡಿರೋ ವೆಸ್ಟು. ಈಗ ರೈಲ್ವೆ ಸ್ಟೇಷನಿಂದ ಹೊರಗೆ ಬಂದು ಮೆಟ್ರೋ ಹೋಗೋಣ ಅಂತ ನಿಂತಿದ್ದೀವಿ ಎಲ್ಲರೂ, ಸರಿನಾ?
ಕೇಳಿ ಫೋನ್ ಮಾಡಪ್ಪ.
ಇವರು ಹೊಸ್ತ ಸಿಕ್ತರು.
ನಾವೇ ಟಿಕೆಟ್ ಅಲ್ಲ, ಟಿಕೆಟ್ ಇಲ್ಲದೆ ಬಂದಿಲ್ಲ ನಾವೇನು.
Hi hi myself Tarun.
ಹೆಸರು bro? Taruna.
ಹೌದು, Kollegal.
ಓಕೆ, ಇರೋದು ಕೊಳ್ಳೇಗಾಲನಾ? Okay, nice to meet you. ಓಕೆನಾ?
Nice to meet you too.
V V rider ಅಂತೇಳಿ ಸಪೋರ್ಟ್ ಮಾಡಿ, ಫಾಲೋ ಮಾಡಿ, ಓಕೆನಾ?
Please do all like, share, subscribe and hit the notification button.
ಮತ್ತು okay, thank you. ಅದ್ರ ಈಗ ನಮ್ಮ ಜೊತೆ ಜರ್ನಿ ಮಾಡಿರಲ್ಲ, ಏನು ಅನ್ನಿಸ್ತು?
I full psych psych
okay okay, ಸೂಪರಾ? ಮತ್ತೆ ಜರ್ನಿ ಚೆನ್ನಾಯ್ತಾ?
full super bro.
Okay bro, ಬನ್ನಿ ನಾವು ಮೆಜೆಸ್ಟಿಕ್ ತನಕ ಹೋಗೋಣ. ಟಿಕೆಟಿಗೆ ತುಂಬ ರಶ್ ಇರೋ ಕಾರಣ ನಾವು ಇಲ್ಲಿರ್ತಕ್ಕಂತಹ ವಾಟ್ಸಪ್ ಇದನ್ನ ಮುಖಾಂತರ ಟಿಕೆಟ್ನ ಬುಕ್ ಮಾಡ್ತಾ ಇದ್ದೀವಿ. ಮೊಬೈಲಲ್ಲಿ ನೋಡ್ಬೋದು, ಈ ಥರ ಬುಕ್ ಮಾಡ್ತಾಯಿದ್ದೀನಿ. ನಾವೆಲ್ಲ ಸಿಕ್ಸ್ ಮೆಂಬರ್ಸಿಗೆ ಟಿಕೆಟ್ನ ಬುಕ್ ಮಾಡಿದ್ದೀನಿ. ಇಲ್ಲಿ ನೋಡಿ, ಕ್ಯೂ ಆರ್ ಕೋಡ್ ನಂಬರ್ ಕೂಡ ಬಂದಿದೆ. ಇದು ವಾಟ್ಸಪ್ಪಲ್ಲಿ ನೀವು ಮಾಡಿರೋದು ನಾವು, ಓಕೆನಾ? ಈ ಥರನೂ ಟಿಕೆಟ್ನ ಬುಕ್ನ ಮಾಡ್ಬೋದು ಮೆಟ್ರೋದಲ್ಲಿ. ತುಂಬಾ ಮುಂದುವರೆದಿದೆ ನಮ್ಮ ಬೆಂಗಳೂರು, ಏನಂತೀರಾ?
ಹೌದು ಹುಲಿಯ.
ಓ ಹೋಯ್ ಹಾಯ್ ಹಲೋ, ನಮ್ಮ ನೋಡಿ ಇವರು ಪ್ರಜ್ವಲ್ ಅವರು ಈಗ ಬೆಂಗಳೂರಲ್ಲಿ ಜಾಯಿನ್ ಆದರು. ಹಾಗಾಗಿ ಈಗ ಟಿಕೆಟ್ ತೊಗೊಂಡು ಮಂತ್ರಾಲಯಕ್ಕೆ ನೋಡ್ತಾ ಇರ್ಬೋದು. ನೂರ ನಲ್ವತ್ತು ರೂಪಾಯಿ ಒಂದು ಟಿಕೆಟು, ಸರಿನಾ? ನೂ ಎಂಟು ನೂರ ನಲ್ವತ್ತು ರೂಪಾಯಿ.
ಎಂಟು ಕರೆಕ್ಟಾಗಿ ಬಂದು ಎಷ್ಟು ಕೊಟ್ಟಲ್ಲ.
ಬೆಂಗಳೂರಿಂದ ಮಂತ್ರಾಲಯ ನೂರ ನಲ್ವತ್ತು ರೂಪಾಯಿ ಆಗುತ್ತೆ. ನೋಡಿ, ಬಜೆಟ್ ಫ್ರೆಂಡ್ಲಿ ರೈಡ್ನ ನಾನು ಮಾಡ್ತಾ ಇರೋದ್ರಿಂದ ಪ್ರತಿಯೊಂದು ಟಿಕೆಟ್ ಪ್ರೈಸನ್ನು ಹಾಕ್ತಾ ಇರ್ತೀನಿ, ಓಕೆನಾ? ಈಗ ಟ್ರೈನ್ ಹತ್ತ ನಾನು ಹೋಗ್ತಾ ಇದ್ದೀನಿ. ಟೋಟಲ್ಲು ಹನ್ನೊಂದು ಗಂಟೆ ಹನ್ನೊಂದು ಕಾಲಿಗೆನ ಟ್ರೈನ್ ಇರೋದು. ಬನ್ನಿ ಮುಂದೆ ಹೋಗೋಣ. ಈಗ ಬ್ಲಿಂಕ್ ಆಗೋಕ್ಕೂ ಅದಕ್ಕೂ ನೋಡಿ ಅಜಯ್ ನಮ್ಮ ಹುಡುಗರು ಹಿಂದೆ ಬರ್ತಾ ಇದ್ದಾರೆ. ಹಾಗಾಗಿ ಇನ್ನೂ ಮೂರು ಜನ ಊಟ ಮಾಡ್ತಾ ಇದ್ದಾರೆ, ಲೇಟಾಗಿ ಬರ್ತಾರೆ. ನಾವು ಒಂಚೂರು ಟ್ರೈನ್ ಹತ್ರ ಹೋಗ್ಬಿಟ್ಟು ಸೀಟ್ ಹಿಡಿಯೋಣ. ಫುಲ್ಲು ರಶ್ಶು, ಯಾಕಂದರೆ ಜನರಲ್ ಟಿಕೆಟ್ ಇರೋದ್ರಿಂದ ನೋಡಬೇಕು, ಜನರಲ್ ಟಿಕೆಟ್ ಇರೋದು. ಹಾಗಾಗಿ ಸ್ನೇಹಿತರೆ, ಈಗೇನು ನೋಡ್ತಾ ಇದ್ದೀರಾ, ಜನರಲ್ ಬೋಗಿಗಳು ಫುಲ್ ಆಗಿರೋದ್ರಿಂದ ಬುಕ್ಕಿಂಗ್ ಟ್ರೈನ್ ಬೋಗಿಗಳಿಗೆ ಹತ್ತಬೇಕಾದ ಪರಿಸ್ಥಿತಿ ಇದೆ ನಮಗೆ.